ಮಾಮ ಮನೆಯ ಹೋಮ್ ಟೂರ್. ಇವತ್ತೇ ಹೋಮ್ ಟೂರ್ ಮಾಡ್ಬಿಟ್ಟೆ ನಾನು. ವಿಂಡೋ ಶಾಪಿಂಗ್ ಅಂದ್ಕೊಂಡು ಬಂದು ಚೆನ್ನಾಗಿ ಏನೋ ತಗೊಂಡು ಹೋಗ್ತಾರೆ. ಟಾರ್ಚರ್ ಕೊಡೋದು ಹೆಂಗೆ ಅಂತ ತೋರಿಸ್ತೀನಿ ಇವತ್ತು. ನಿಮ್ಮ ಅಕ್ಕ ತಂಗಿದಿರ್ಗೆ ಹೆಂಗೆ ಕೊಡ್ಬೇಕು ಟಾರ್ಚರ್. ಕ್ಲಾಸೆಟ್ಟು, ಅದು bathroom. Hey guys, good morning and welcome back to my YouTube channel. So ಇವತ್ತಿನ ವ್ಲಾಗ್ ತಮ್ಮನೆಲ್ಲ ನೋಡಿದ್ದೀರಾ, ಮನೆಗೆ ನೆಂಟರು ಬಂದಿದ್ದಾರೆ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ 1:30 ಆಗಿದೆ ಆ್ಯಂಡ್ ಆಲ್ರೆಡಿ ರಮಣ ತಾರಕ ಎಲ್ಲ ಬಂದಿದ್ದಾರೆ. ಇನ್ನು ನೆಕ್ಸ್ಟು ಮೊದಕ ಮತ್ತು ಕಮಲೋಡಮ್ಮ, ಸಂಜೆಗೆ ಪುಷ್ಪರಮ್ಮ, ಚನ್ನಕ್ಕ, ವಜ್ರ ಎಲ್ಲ ಬರ್ತಾರೆ, ಮಕ್ಕಳು ಎಲ್ಲ ಬರ್ತಿದ್ದಾರೆ. ಆ್ಯಂಡ್ ಸಂಜೆ ಇವತ್ತು ಪೂಜೆ ಇದೆ ಮಾಮನ ಮನೇಲಿ. ನಾಳೆ ಗೃಹಪ್ರವೇಶ, ಇವತ್ತು ಪೂಜೆ ಇದೆ. So full family gathering video ಆಗಿದೆ. ನೆಕ್ಸ್ಟು ಫುಲ್ ಒಂದು 3 ವ್ಲಾಗ್ಸ್ ಫುಲ್ ಫ್ಯಾಮಿಲಿ ಗ್ಯಾದರಿಂಗ್ ವೀಡಿಯೋನ ಆಗಿದೆ. ಸೊ ಹೇಗಿರುತ್ತೆ ಅಂತ ನೋಡೋಣ. Let's get in the video. Guys, ನನ್ನ ತಮ್ಮ ಇಲ್ಲಿ ನನ್ನ ರೂಮಿಗೆ ಬಂದ್ಬಿಟ್ಟು ಈ ಲ್ಯಾಂಪ್ ಹಾಕೊಂಡ್ಬಿಟ್ಟು ಫೀಲ್ ತಗೊತಾನಂತೆ. ಜೊತೆಗೆ ಇಲ್ಲಿ ಕಡಲೆಗಡ್ಡು ಇದೆಲ್ಲ ಬಿಸಾಕೋನೆ. ಏನು ಅಷ್ಟೊಂದು ಚೆಲ್ಲಿದ್ಯಾ? ಇಲ್ಲಿ ನಮ್ಮ ರಮಣವ್ರು ಬಂದು ಆಗಲೇ ಮಾತಾಡ್ತಾವ್ರೆ.
ಎಲ್ಲ ಹೋದ್ರು ಅಲ್ಲಿ ಕೊಡ್ತಾ ಕೂತೈತೆ, ಯಾರು ಕೊಡಲ್ಲ.
ಗೈಸ್, ಟಾರ್ಚರ್ ಕೊಡೋದು ಹೆಂಗೆ ಅಂತ ತೋರಿಸ್ತೀನಿ ಇವತ್ತು. ನಿಮ್ಮ ಅಕ್ಕ ತಂಗಿದಿರ್ಗೆ ಹೆಂಗೆ ಕೊಡ್ಬೇಕು ಟಾರ್ಚರ್. ಈ ಥರ ಬಾಗ್ಲು ಹಾಕೊಂಡ್ಬಿಟ್ಟು ಈ ಥರ ಟಾರ್ಚರ್ ಕೊಡ್ಬೇಕು ಅಕ್ಕ ತಂಗಿದಿರ್ಗೆ ಅಲ್ಲನಾ?
ಇದೆಲ್ಲ ಬ್ಲಾಗಲ್ಲಿ ಹಾಕ್ಬಾರ್ದು.
ಹಾಕ್ತೀನಿ. ಅನ್ನ, ಬಸ್ಸಾರು, ಮುದ್ದೆ. ಸೊ ಗೈಸ್, ನಾನು ಎಲ್ಲ ಆಂಟೀಸ್ ಎಲ್ಲ ಓಸ್ವಾಲಿಗೆ ಬಂದಿದ್ದೀವಿ. ನಮ್ಮ ಆಂಟೀಸ್ಗೊಂಥರ ತಿಪ್ಟೂರಿಗೆ ಬಂದೆ. ಓಸ್ವಾಲಲ್ಲಿ ವಿಂಡೋ ಶಾಪಿಂಗ್ ಮಾಡೋದೆ ಎಲ್ಲರಿಗೂ. ನೋಡಿ, ನಮ್ಮಮ್ಮ ಆಗಲೇ ಅಲ್ಲಿ ಹೋಗ್ತೈತೆ ವಿಂಡೋ ಶಾಪಿಂಗ್ ಮಾಡೋಕ್ಕೆ. ಎಲ್ಲ ಬರೀ ವಿಂಡೋ ಶಾಪಿಂಗ್ ಮಾಡೋದೆ. ಇಲ್ಲಿ ಬಂದು ವಿಂಡೋ ಶಾಪಿಂಗ್ ಅಂದ್ಕೊಂಡು ಬಂದು ಚೆನ್ನಾಗಿ ಏನೋ ತಗೊಂಡು ಹೋಗ್ತಾರೆ. ಸೊ ಬನ್ನಿ ತೋರಿಸ್ತೀನಿ ಎಲ್ಲ ಏನೇನು ಮಾಡ್ತವೆ ಅಂತ. ಇಲ್ಲಿ ನೋಡಿ, ಸಿಂಚನಂಗೆ ಕುರ್ತಾ ಸೆಟ್ ತೆಗಿಸ್ತೈತೆ ತಾರಕ, ಚೂಡಿದಾರ್ ಸೆಟ್ಟು, ಕುರ್ತಾ ಸೆಟ್ಟು. ಇವರಿಬ್ರು ನೋಡಿ ಇಲ್ಲಿ ಸುಮ್ಮನೆ ಒಟ್ಟು ದುಡ್ಡು ಖರ್ಚು ಮಾಡಬೇಕು ಅಂದ್ರೆ ಇಲ್ಲಿ ಬಂದ್ಬಿಡ್ತಾರೆ.
ನಮಗೊಂಥರ ಚಟ.
ಅದನ್ನೇ ಹೇಳ್ದೆ, ವಿಂಡೋ ಶಾಪಿಂಗ್ ಅಂತ ಬರೋದು, ಅದೇ ಶಾಪಿಂಗ್ ಮಾಡ್ಕೊಂಡು ಹೋಗೋದು ಅಂತ.
ನಾವೇನು ಮಾಡ್ತಾ ಇಲ್ಲ ಪರ್ಚೇಸ್.
ಯಾರು ತಗೊಂಡಿದ್ದಲ್ಲ ಕುರ್ತಾ
ಅಲ್ಲ, ಅವ್ರು ಏನು ಮಾಡಲ್ಲ, ಯಾಕಂದ್ರೆ ಅವರೆಲ್ಲ ಜರ್ಮನಿಲಿ ಮಾಡ್ತಾರೆ.
ಅಲ್ಲ. ಈ ಓಸ್ವಾಲೆ ಇವ್ರದ್ದು. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮಮ್ಮ ನಮ್ಮಮ್ಮಗೆ ಹುಡುಕುತ್ತೆ, ಇವರೇ ಇವ್ರು ಕೂತ್ಕೊಂಡು ಹುಡ್ಕೊಳ್ತಾ ಇರ್ತದೆ. ಆ್ಯಂಡ್ ನಾನು ಇಲ್ಲಿ ಚಕ್ಲೆ ಮಗ ಹಾಕೊಂಡು ಕೂತ್ಕೊಂಡಿದ್ದೀನಿ. ಇವ್ರದೇ ಅಂಗಡಿ.
ಇದು ರೂಮು ನಮ್ಮ ಚಿಕ್ಕಮ್ಮ ಅವ್ರದ್ದು. ಆ್ಯಂಡ್ ಅಲ್ಲಿ ದೇವ್ರ ಮನೆ, ಇಲ್ಲಿ ಲಿಫ್ಟು, ಇದು ಅಡುಗೆ ಮನೆ, ಇದು ಹಾಲು. ಮೇಲೋಗಕ್ಕೆ ಜಾಗ ಇದೆ, ಹೋಗಬೇಕು. ಎಲ್ಲ ಬಂದಿದ್ದಾರೆ ನಮ್ಮ ಚಿಕ್ಕಮ್ಮವ್ರ ಮನೆ ನೋಡೋಕ್ಕೆ. ಇವತ್ತೇ ಎಲ್ಲರೂ ಬಂದಿರೋದು. ಸೊ ನಮ್ಮಮ್ಮ ಅಮ್ಮ ಹುಷಾರಲ್ಲಿ ಮೇಲ್ಗಡೆ ಏನೋ ಮಾಡ್ತಾರೆ. ಇದು ಮೇಲ್ಗಡೆ, ಇದು ಓಪನ್ ಇರುತ್ತಾ? ಓ, ಬೆಳಕು ಗ್ಲಾಸ್ ಬರುತ್ತೆ. ಅಲ್ಲಿ ಲಿಫ್ಟು. ಓಕೆ, ಇಲ್ಲ ಅಡುಗೆ ಮನೆ. ಇದು ಯಾವ ರೂಮು? ಇದು ಗೆಸ್ಟ್ ರೂಮು. ಮೋಹಿತ್ ರೂಮು ಪಕ್ಕದ್ದು ಅದು. ಇಲ್ಲೆಲ್ಲ ಸಿಟ್ಟಿಂಗು ಅವು ಇವು. ಶುಭಕ ಇಲ್ಲೇ. ಓಕೆ, ಇಲ್ಲೆಲ್ಲ ಬಾಲ್ಕನಿ. ನಮ್ಮ ಮೋಹಿತ್ ರೂಮ್ಗೆ ಹೋಗೋಣ ಬನ್ನಿ. ಓಕೆ, ಇಲ್ಲೇನು ಬರುತ್ತೆ ಶುಭಕ? ಇಲ್ಲೂ ಒಂದು ರೂಮು, ಇದು ಮೋಹಿತ್ ಅವ್ರ ರೂಮು. ಇದು ಕ್ಲಾಸೆಟ್ಟು, ಅದು ಬಾತ್ರೂಮು. ಇಲ್ಲಿ ನೋಡಿ, ಅದು ಕರುನ ಅದು ಬರ್ತೈತೆ ಮೇಲ್ಗಡೆ. ಕಲ್ಸೋ ಒಳಗೆ ಮೆಟ್ಲತ್ಸು. ನೀರು ಕುಡಿಸ್ತವ್ರೆ ನಮ್ಮ ಮೋಹಿತ್ ಅವರು. ಅದಕ್ಕೆ ಬಾಯಾರಿಕೆ ಆಗಿತ್ತೇನು ಪಾಪ, ಹುಡುಕಿತ್ತು. ಬೆಳ್ಳುಳ್ಳಿ ಚುರುಮುರಿ, ಬೋಂಡ ಆ್ಯಂಡ್ ನಾರ್ಮಲ್ ಚುರುಮುರಿ. ಇಲ್ಲಿ ದೊಡ್ಡಮ್ಮಂದು.
ಏನಕ್ಕೆ?
ಕಡಲೆ ಗಿಡ ಇಟ್ಕೊಂಡು ಚುರುಮುರಿ ಎಲ್ಲ ತಿಂತವ್ರೆ.
ಕೊಡು ಜಾಸ್ತಿ.
ಸೊ ಗೈಸ್, ಇವಾಗ ಎಲ್ಲ ಹೊರಡ್ತಾ ಇದ್ದೀವಿ ತುರುವೇಕೆರೆಗೆ. ಪೂಜೆ ಇದೆ ಇವತ್ತು. ಸೊ ನಾಳೆ ಗೃಹಪ್ರವೇಶ ಅಲ್ಲ, ಸೊ ಪೂಜೆ ಇವತ್ತು. So this is my outfit of the day. ಇದು ಹೋದ ವರ್ಷ ಯುಗಾದಿ ಹಬ್ಬದಲ್ಲಿ ತೊಗೊಂಡಿದ್ದು. ಹಬ್ಬದ ದಿನ ಹಾಕೊಂಡು ಬಿಟ್ಟರೆ ಇವತ್ತೇ ಹಾಕೊತಾ ಇರೋದು. So I am wearing this. Let's go. ಬನ್ನಿ ಎಲ್ಲರೂ. ಆಂಟೀಸ್ ಹೆಂಗೆ ರೆಡಿಯಾಗಿರೋದೇ ತೋರಿಸ್ತೀನಿ. ನಮ್ಮಮ್ಮನ ಸೀರೆ, ತಾರಕ್ ಅವ್ರ ಸೀರೆ ಇದು, ಪೈತಿನಿ. ಆ್ಯಂಡ್ ಇವಾಗ ನಾನು ಇವಾಗ ನೋಡಿ, ಒಬ್ಬರು ದೊಡ್ಡಮ್ಮ, ದೊಡ್ಡಮ್ಮಂದು ಇದು. ಏನಾಯ್ತು ಚಪ್ಪಲಿ? ಇವ್ರೊಬ್ರು. ಇವಾಗ ನಾವು ಹೊರಡ್ತಾ ಇದೀವಿ. ನಾನು ಎಲ್ಲಿ ಕುತ್ಕೊಳ್ಳಿ, ಹಿಂದೆನಾ ಮುಂದೆನಾ?
ನಾನು ಮುಂದೆ ಕುತ್ಕೊಳ್ಳೋದು.
ನಾನು ನಡ್ರಿ ಎಲ್ಲ.
ಅಯ್ಯೋ, ಚಪ್ಪಲಿ ಹಾಕೊಂಡ್
ಏನಾಯ್ತು?
ನೀವು ಮುಂದೆ ಕುತ್ಕೊಳ್ಳೋರು ಹಾಕಮ್ಮ.
ಚಪ್ಪಲಿ. ವಾವ್, ಸನ್ಸೆಟ್ ಕಲರ್ ಏನು ಸಖತ್ತಾಗಿದೆ ಗೈಸ್. ಎಷ್ಟು ಚೆನ್ನಾಗಿ ಕಾಣ್ತಿದೆ ಸ್ಕೈ. Wow, so nice. ಹಾಂ, ತಿರುಗೋ. ಹಾಂ, ಔಟ್ಫಿಟ್ ಆಫ್ the day ನಮ್ಮ ಚಿಕ್ಕಮ್ಮಂದು. ಓ, ಇನ್ನೊಬ್ರು. ಹಾಂ, ಬನ್ನಿ ಬನ್ನಿ, ನಿಮ್ಮ ತೋರಿಸಿ ಔಟ್ಫಿಟ್.
ಹಾಂ, ಬರ್ತಾವ್ರೆ ಬರ್ತಾವ್ರೆ ಬರ್ತಾವ್ರೆ. ಹಾಂ, ಬನ್ನಿ ಬನ್ನಿ. And sunset guys, sunset. ಹ್ಞೂ, ತೆಗ್ದೆ ವಿಡಿಯೋ ಮತ್ತೆ. ಓಕೆ, ಬಂದ್ವಿ. ಅಲ್ಲಿ ಊಟ ನಡೀತಿದೆ. ಇಲ್ಲಿ ಮನೆ ಇವ್ರು ಇವಾಗ ಬಂದರು. ಬಂದಿದ ತಕ್ಷಣ ಫೋಟೋ ಇವ್ರದ್ದು. ಇದು ಹಿಂದೆ ಡೋರು, ಹಿತ್ಲು ಡೋರು. ಇದು ಡೈನಿಂಗ್ ಹಾಲು, ಅಡುಗೆ ಮನೆ. ವಿಡಿಯೋ ಮಾಡ್ತಿರೋದು ಇವಾಗ. ಎಲ್ಲ ಲೈನಕ್ಕೆ ಹೆಂಗ್ ಕೂತ್ಕೊಂಡವ್ರು ನೋಡ್ರಿ ಇಲ್ಲಿ. ಇಲ್ಲಿ ಈ ಹಾಲ್ ಆದ್ಮೇಲೆ ಇವಾಗ ಮೇಲ್ ಹೋಗ್ತಾ ಇದೀವಿ. ಹೆವಿ ಹೊಗೆ ಐತೆ. ಓ, ದಗೆ ದಗೆ ಇಲ್ಲಿ. ಸೊ ಇಲ್ಲೊಂದು ರೂಮ್ ಇದೆ ಆ್ಯಂಡ್ ಇಲ್ಲೊಂದು ಕಾರಿಡಾರು. I think ಇದು ಫ್ರಂಟ್ ಬಾಲ್ಕನಿ. ಎಸ್, ನಾಳೆ ತೋರ್ಸೋಕ್ಕಾಗಲ್ಲ ಅಂತ ಇವತ್ತೇ ತೋರಿಸ್ತೀನಿ. ನಾಳೆ ತುಂಬ ಜನ ಇರ್ತಾರೆ. ಸೊ ಇಲ್ಲೊಂದೇನೋ ಸಿಟ್ಟಿಂಗ್ ಹಾಲ್ ಥರ ಇದೆ. ಎಸ್, ಇಲ್ಲೊಂದು ಹಾಲು ಆ್ಯಂಡ್ ಇಲ್ಲೊಂದು ರೂಮಾ. ಎಸ್, ಇಲ್ಲೊಂದು ಮೇ ಬಿ ಸ್ಟೋರ್ ರೂಮ್ ಥರ ಇರಬೇಕಿದು. ಸೊ ಇಲ್ಲೊಂದು ರೂಮ್ ಇದೆ. ಹಬ್ಬ ಹೊಗೆ ಇದೆ ಗೈಸ್, ಹೊಗೆ. ಓ, ಕಣ್ಬಿಡೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಇಲ್ಲಿ ವಾಶ್ ಬೇಸಿನ್, ಇಲ್ಲೊಂದು ಕಾಮನ್ ಬಾತ್ರೂಮ್, ಇಲ್ಲೊಂದು ರೂಮ್. ನೈಸ್. ಆ್ಯಂಡ್ ಇದಾದಮೇಲೆ ಮೇಲೆ ಇನ್ನೊಂದೇನೋ ಇದೆ. ಇಲ್ಲೇನಿದೆ ಗೊತ್ತಿಲ್ಲ, ನೋಡ್ಬೇಕಪ್ಪ. ಹೊಗೆ, ಹೋಮ ಮಾಡ್ತಿದ್ದಾರೆ, ಅದು ಹೊಗೆ ಹೆವಿ ಇದೆ. ಸೊ ಮೇಲ್ಗಡೆ ಟೆರೆಸ್ಸು. ಇಲ್ಲೊಂದು ರೂಮ್ ಇದೆ, ಲಾಕ್ ಇದೆ ಇದು. ಸೊ ಅದು ಆ್ಯಂಡ್ ಇದು ಟೆರೆಸ್ಸು ಆ್ಯಂಡ್ ಇದು ಸನ್ ರೂಫ್ ಏನೋ. ಯಾ ಹಾಲ್. ಇದು ದೇವ್ರ ಮನೆ ಕೆಳಗಡೆ ಕೆಳಗಡೆ ನಾನು ದೇವ್ರ ಮನೆ ನೋಡ್ಲ. ಓಕೆ, ಹಾಲ್ ಈ ಕಡೆನೇ ದೇವ್ರ ಮನೆ ಇದೆ. ನಮ್ಮ ಮಾಮ ಮನೆಯ ಹೋಮ್ ಟೂರ್ ಇವತ್ತೇ ಹೋಮ್ ಟೂರ್ ಮಾಡ್ಬಿಟ್ಟೆ ನಾನು. ನಾಳೆ ಜನ ಇರ್ತಾರೆ, ನೋಡಕ್ಕೂ ಆಗಲ್ಲ. ಬಂದರೋ ಬಂದರೋ ಇಲ್ಲಿ ನೋಡ್.
ಇಲ್ಲಿ ನೋಡ, ಜನ ನೋಡ, ಅವಳು ಬರ್ತೈತ ಅವನ್ಗೆ. ಅವ್ನು ನೋಡ್ತಿದ್ದ ನೋಡು.
ಹಾ, ಹೊಡಿ ಹೊಡಿ ಹಿಂಗೆ.
ಏಯ್ ಮದುವೆ, ಸ್ಕೂಲಲ್ಲಿ ಡ್ಯಾನ್ಸ್ ಮಾಡ್ತಿದ್ಯಾ?
ಹೊಡಿ ಹೊಡಿ ಹೊಡಿ.
ಸ್ಕೂಲಲ್ಲಿ ಡ್ಯಾನ್ಸ್ ಮಾಡ್ತಿದ್ಯಾ?
ನೋಡಿ, ಹಿಂಗೆ ಹಿಂಗೆ ಹೊಡಿಬೇಕು ಹಿಂಗೆ. ಯಾವ ಸಾಂಗ್ ಹೆಂಗ್ ಡ್ಯಾನ್ಸ್ ಮಾಡ್ತಿದ್ಯಾ?
ಅವ್ರ ಮಾಮನ ಟ್ರೈನಿಂಗು. ಹಾ, ಅವನ್ ಎಲ್ಲೋಗ್ಲಿ ಬಿಡ್ಲಿ, ಬಾರ ಊಟಕ್ಕೆ ಹೋಗೋಣ ಮೌರ್ಯ.
ಬಿಡಲ್ಲಲ್ಲಿ.
ಎಲ್ಲ ಲೈನಕ್ಕೂ ಪಂಕ್ತಿ ಊಟಕ್ಕೆ ಬಂದಿದ್ದೀವಿ.
ಅವನ್ಗೇನಿಲ್ಲ ನನ್ಗೆ ಚಿಂತೆ.
ಅಲ್ಲೊಂದಷ್ಟು ಜನ ಕೂತ್ಕೊಂಡಿದ್ದಾರೆ. ದೊಡ್ಡಮ್ಮ, ಚಂದ್ರಕ್ಕ, ಮೋಹಿತ್, ಮೌರ್ಯ ಎಲ್ಲ.
ಯೋಗ.
ಯೋಗಣ್ಣ. ಹಪ್ಪಳ ಅಷ್ಟೇನಾ? ಫಸ್ಟ್ ಪಾಯಸ ತಿನ್ನೋಣ. ಪಾಯಸ, ಹೆಸರು ಬೇಳೆ ಪಾಯಸ. ಪುರಿ ಹಾಕ್ಸ್ಕೊಂಡವ್ರೆ ಎಲ್ಲ. ನನಗೆ ಪುರಿ ಬೇಡ, ಪುರಿ ಮತ್ತೆ ಸಾಗು.
ರೈಸ್ ತಿನ್ನಲ್ವಲ್ಲ.
ಓಕೆ, ಡನ್ ಅಂಡ್ ಡಸ್ಟೆಡ್ ಎಲ್ಲರದು ಊಟ. ಇವೆರಡು ಲೇಟ್ ಲತೀಫ್ಸ್. ಊಟ ಮಾಡೋದು ಲೇಟು, ಮಾತಾಡ್ಕೊಂಡು ತಿನ್ಕೊಂಡು ಬರ್ತವೆ ಲೇಟ್ ಲೇಟಾಗಿ. ಏಯ್, ಬರೀ ಅಳದೆ, ಬರೀ ಅಳದೆ ನೀನು. ಬಂದು ಬಂದು.
ಇಲ್ಲ ನನ್ನಪ್ಪ.
ಇಲ್ಲಿ ನೋಡ್ರು ಆಂಟೀಸು. ಹಾಂ, ಹೋದ್ರು ದೊಡ್ಡವರು. ನೀನ್ ಯಾಕೆ ಹೋಗ್ತೀಯ ಮಧ್ಯ?
ನಾವು ಬರಲ್ಲ, ನಾವು ನೀಟಾಗಿ ನೋಡಿ.
ಇಲ್ಲೆಲ್ಲ ನಿಂತ್ಕೊಂಡವ್ರೆ. ಯಾರಿಗೆ ಅಂದ್ರೆ ಆ ಮೂರ್ ಜನ ಬಸ್ತಾನೆ ಇಲ್ಲ. ಜ್ಯೋತ್ಸ್ನಾ, ಮೋಹಿತು. ಹಾ, ಬಂದು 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 ಇಲ್ಲೇ. ಆ ಬೇಗ, ಎಲ್ಲ ಕಾಯ್ತಿದ್ದಾರೆ.